ಹಾಯ್ ಫ್ರೆಂಡ್ಸ್, ಅವನು ಮತ್ತು ಶ್ರಾವಣಿ ಇವತ್ತಿನ ಸಂಚಿಕೆ ತುಂಬಾ ಸುಂದರವಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಆದ್ಯ ಅಭಿಯಾನನಿಗೆ ಸತ್ಯ ಹೇಳ್ತೀನಿ, ನಾನು ಕೂಡ ಇಷ್ಟು ದಿನ ಧೈರ್ಯ ಮಾಡಿಲ್ಲ, ಇವಾಗ ಧೈರ್ಯ ಸಾಲ್ತಿಲ್ಲ, ಆದರೂ ಕೂಡ ಹೇಳ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸಂಯುಕ್ತ, ಮಮತಾ, ಕಲ್ಯಾಣ್ ಮೂವರು ತುಂಬ ಖುಷಿಯಿಂದ ಇರ್ತಾರೆ. ಇಲ್ಲಿ ಸಂಯುಕ್ತನ ದೊಡ್ಡದಾಗಿ ಪಾರ್ಟಿನ ಕೊಡಬೇಕು ಮಗನ ಮದುವೆ ಆದಮೇಲೆ ಅಂತ ಇಲ್ಲಿ ಕಲ್ಯಾಣ್ ರೇಗಿಸ್ತಿರ್ತಾನೆ. ಆಯಿತು, ನಿನಗೆ ಕ್ಲಬ್ಬಲ್ಲಿ ಕರ್ಕೊಂಡೋಗಿ ಒಂದು ದಿನ ಪೂರ್ತಿ ಬಿಟ್ಬಿಡ್ತೀನಿ, ಬೇಕಾದಷ್ಟು ಕೊಡುವಂತೆ ಅಂತ. ಅಷ್ಟರಲ್ಲಿ ಅಭಿ ಬರ್ತಾರೆ. ನನಗಂತೂ ತುಂಬ ಖುಷಿ ಆಗ್ತಿದೆ ತುಂಬಾ. ನಾಳೆ ಅಣ್ಣ ಅರ್ಶಿನ ಶಾಸ್ತ್ರ ಇಷ್ಟು ವರ್ಷ ಕಂಡು ಕನಸು ನನಸಾಗ್ತಿದೆ ಅಭಿ, ನಂಗೆ ತುಂಬ ಸಂತೋಷ ಆಗ್ತಿದೆ. ಅತ್ತೆ ಬೇಜಾರು ಮಾಡ್ಕೋಬೇಡಿ, ನಾಳೆ ಮದುವೆ ನಡೆಯಲ್ಲ ಅಂದ್ಬಿಡ್ತಾರೆ. ಯಾಕೆ ಅಭಿ ಈಗ ಮಾತಾಡ್ತಿದ್ದೀಯಾ ಅಂತ ಕೇಳ್ತಾರೆ. ಆಗ ಆದ್ಯನ ಮನಸ್ಸಲ್ಲಿ ಏನೋ ಇದೆ, ಒಟ್ಟಿನಲ್ಲಿ ಆದ್ಯನ ಮನಸ್ಸು ಸರಿ ಇಲ್ಲ, ಹಾಗಾಗಿ ಮದುವೆ ಮುಂದೆ ಹಾಕಿ ಅಂತ ಹೇಳ್ತಿರೋದು ಅಷ್ಟೇ ಅಂತ ಹೇಳ್ತಾರೆ. ಆಯಿತು ಕಣೋ, ನೀನು ಹೇಗೆ ಹೇಳ್ತೀಯ ಹಾಗೆ ಅಂತ ಇಲ್ಲಿ ಸಂಯುಕ್ತ ಹೇಳ್ತಿರ್ಬೇಕಾದ್ರೆ ಮಮತಾ ಏನಿದು ನಾಳೆ ಅರ್ಶಿನ ಶಾಸ್ತ್ರ ಇಟ್ಕೊಂಡು ಎಲ್ಲರಿಗೂ ಹೇಳಿದೆ, ಅವ್ರ ಮುಂದೆ ಮರ್ಯಾದೆಗೆ ಹೋಗಲ್ವಾ ಅಂತ ಹೇಳ್ತಾರೆ. ಆಗ ಕಲ್ಯಾಣ್ ಹೇಳ್ತಾರೆ, ಹೌದು, ಎಲ್ಲರಿಗೂ ಲಗ್ನ ಪತ್ರ ಕೊಟ್ಟು ಮದುವೆಗೆ ಇವತ್ತು ಬನ್ನಿ ಅಂತ ಹೇಳಿರ್ಬೇಕಾದ್ರೆ ಮದುವೆಗೆ ಬರೋ ಜನ ಏನು ಅನ್ಕೋಬಾರ್ದು, ಏನೋ ಸಮಸ್ಯೆ ಆಗಿದೆ, ಅವ್ರ ಮನೇಲೇ ಇದ್ದು ಅವ್ರ ಮನೆಗೆ ಸಮಸ್ಯೆ ಆಗಿದೆ ಅಂತ ಹೇಳ್ಕೊತಾರೆ ಅಂತ ಇಲ್ಲಿ ಕಲ್ಯಾಣು ಅಭಿ ಮುಂದೆ ಹೇಳ್ತಾರೆ. ಅದನ್ನೆಲ್ಲ ನೋಡಿಬಿಟ್ಟು ಆದರೂ ಪರವಾಗಿಲ್ಲ, ನನ್ನ ಅಭಿ ಸಂತೋಷನೇ ನನ್ನ ಸಂತೋಷ, ಹೀಗಾಗಿ ಮದುವೆ ಮುಂದೆ ಹಾಕೋಣ ತಗೋ ಅಭಿ ಅಂತ ಇಲ್ಲಿ ಕಾಲ್ ಮಾಡ್ತೀನಿ, ಎಲ್ಲರಿಗೂ ಹೇಳ್ತೀನಿ ತಗೋ ಅಂತ ಹೇಳ್ತಾರೆ. ಎಲ್ಲರಿಗೂ ಉತ್ತರ ನೀನು ಕೊಡಬೇಕಾಗತ್ತೆ ಅಂತ ಕಲ್ಯಾಣ್ ಹೇಳ್ತಾರೆ. ಇಲ್ಲಿ ಸಂಯುಕ್ತನ ಆಯಿತು ಸರಿ, ನಾನೇ ಉತ್ತರ ಕೊಡ್ತೀನಿ, ಮದುವೆ ನಡೆಯಲ್ಲ ಅಂತ, ನೀನೇನು ಅಭಿ ಯೋಚನೆ ಮಾಡಬೇಡ, ಮದುವೆ ನಡೆಯಲ್ಲ ತಗೋ ಅಂತ ಹೇಳ್ತಾರೆ. ಅಭಿ ಸಂಯುಕ್ತ ಅತ್ತೆಗೆ ಇಷ್ಟೊಂದು ನೋವಾದರೂ ಕೂಡ ನನ್ನ ಸಂತೋಷ ಬಯಸ್ತಾರೆ ಅಂದಮೇಲೆ ಅವರು ಚೆನ್ನಾಗಿ ನೋಡ್ಕೋತಾರೆ, ಅದನ್ನೇ ಮದುವೆ ನಡೀಲಿ ಅತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ ತುಂಬ ಖುಷಿ ಪಡ್ತಾಳೆ ಈ ಕಡೆ ಮಮತಾ, ಅಕ್ಕ ನೀನು ಸಕ್ಕ ಡ್ರಾಮಾ ದೊಡ್ಡ ರಿಸ್ಕ್ ತೊಗೊಂಡಿದ್ದೆ, ನಿನಗೆ ಅವಾರ್ಡ್ ಕೊಡಬೇಕು ಗೊತ್ತಾ, ನೀನು ಇಷ್ಟೊಂದು ದೊಡ್ಡ ರಿಸ್ಕ್ ಅಂದರೆ ಮದುವೆ ಸಂಬಂಧಪಟ್ಟಾಗ ಹೀಗೆ ರಿಸ್ಕ್ ತೊಗೊಂಡೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ತನ್ವಿ ಓಡಿ ಬರ್ತಾಳೆ ಮಾಮ್ ಅಂತ ಹೇಳ್ಬಿಟ್ಟು, ಏನಾಯಿತು, ಇವಾಗಲೇ ಒಂದು ದೊಡ್ಡ ಪ್ರಾಬ್ಲಮಿಂದ ಹೊರಬಂದಿದ್ದು ಏನಂತ ಕಲ್ಯಾಣ್ ಕೇಳ್ತಾರೆ. ಅಭಿ ಆಚೆ ಬರೋದು ನೋಡಿ ಶ್ರಾವಣಿ ಹೇಳಿದ ಮದುವೆ ಕ್ಯಾನ್ಸಲ್ ಅಂತ ಅತ್ತೆಗೆ ಹೇಳಿದ, ಏನಂದ್ರು ಆಂಟಿ ಅಂತ ಕೇಳ್ತಿರ್ತಾರೆ. ಇಲ್ಲಿ ಏನು ನೀನು ಮದುವೆ ಕ್ಯಾನ್ಸಲಾ ಅಂತ ಯಾಕೆ ಈ ಥರ ಕೇಳ್ತಿದ್ದೆ, ಹೌದು ಮತ್ತು ನೀನೇ ಹೇಳ್ತಿ ಅಂತ ಹೋಗಿದ್ದೆ ಅಲ್ವಾ ಅಂತ ಶ್ರಾವಣಿ ಖುಷಿಯಿಂದ ಕೇಳ್ತಾರೆ. ಆಗ ನಾನೇನೋ ಟೆನ್ಷನಲ್ಲಿದ್ದೆ, ನೀನು ಆ ಟೆನ್ಷನ್ಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಟೆನ್ಷನ್ ಮಾಡಿಬಿಟ್ಟೆ, ಹಾಗಾಗಿ ಪಾಪ ಸಂಯುಕ್ತ ಅತ್ತೆಗೆ ಎಷ್ಟು ನೋವು ಕೊಟ್ಬಿಟ್ಟೆ ನಾನು, ಛೇ. ಆದರೂ ಅವ್ರದ್ದೇ ತಮ್ಮ ಮಗಳ ಮದುವೆ ಅನ್ನೋಷ್ಟು ಸಂಭ್ರಮದಿಂದ ಆಚರಿಸ್ತಿದ್ದಾರೆ. ಆ ಮದುವೆ ನಡೀಲಿ, ಅವರು ತುಂಬ ಖುಷಿಯಿಂದ ಮಾಡ್ತಿದ್ದಾರೆ, ಇಲ್ಲಿ ಅವರಿಗೆ ನಾವು ತೊಂದರೆ ಕೊಡೋದು ಬೇಡ. ಆದ್ಯ ಏನೋ ಟೆನ್ಷನಲ್ಲಿ ಇರ್ತಾಳೆ, ಹಾಗಾಗಿ ಬಿಹೇವಿಯರ್ ಮಾಡಿರ್ತಾಳೆ, ನಾನು ಅದನ್ನೇ ಸತ್ಯ ಅಂದ್ಕೊಂಡು ಮದುವೆ ನಿಲ್ಸೋಕೆ ಹೊಟ್ಟಿದ್ದೆ, ನಾನು ಎಂಥ ಪೆದ್ದ ನೋಡು, ನನ್ನ ಕೆಲಸ ಇದೆ ಆಚೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಏನು ಕೆಲಸ ಇವತ್ತೊಂದು ಬಿಟ್ಟರೆ ಆಗಲ್ಲ ಅಂತ ಇಲ್ಲಿ ರೊಮ್ಯಾಂಟಿಕ್ಕಾಗಿ ಇಬ್ಬರನ್ನು ತೋರಿಸ್ತಾರೆ. ಆಗ ಏನು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬೇಗ ಬರ್ತೀನಿ, ಬೇಗ ಬರ್ತೀಯಲ್ವಾ ಅಂತ ಮತ್ತೆ ರೊಮ್ಯಾಂಟಿಕ್ ಮಾಡ್ತಾಳೆ ಇಲ್ಲಿ ಶ್ರಾವಣಿ. ಹೌದು ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಅಭಿ ಹೊರಡ್ತಾರೆ. ಒಂದು ರೊಮ್ಯಾಂಟಿಕ್ ಸೀನಲ್ಲಿ ನೋಡ್ತಾರೆ, ಪ್ಲ್ಯಾನ್ ಕಿಸ್ ಕೊಟ್ಟು ಹೊರಡ್ತಾರೆ. ಅಷ್ಟರಲ್ಲಿ ಇಲ್ಲಿ ಆದ್ಯ ಮತ್ತು ತನ್ವಿ ಮನ್ವಿ ಬರ್ತಾರೆ. ಬಂದುಬಿಟ್ಟು ಏನು ಇಬ್ಬರು ಕೂಡ ಒಟ್ಟೊಟ್ಟಿಗೆ ಬರ್ತಿದ್ರೆ ಶ್ರಾವಣಿ ಅಂತ. ಹೌದು ಇವತ್ತು ಆದ್ಯನಿಗೆ ಫುಲ್ ಧೈರ್ಯ ಬಂದಿದೆ, ಅಭಿ ಮುಂದೆ ಸತ್ಯ ಹೇಳಕ್ಕೆ ಒಪ್ಕೊಂಡಿದ್ದಾಳೆ, ವಿಕ್ಕಿನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾಳಂತೆ ಅಂತ ಹೇಳ್ತಾರೆ. ಆದರೂ ಕೊನೆಗೂ ಹೇಳೋ ಧೈರ್ಯ ಮಾಡಿದಿಲ್ಲ. ಅಣ್ಣ ಎಲ್ಲಿ ಅದಕ್ಕೆ ಅಂತ ಕೇಳ್ತಾರೆ. ಈಗಷ್ಟೇ ಆಚೆ ಹೋಗಿದ್ದಾರೆ, ಬಂದ ತಕ್ಷಣ ಹೇಳುವಂತೆ ಸತ್ಯನ ಅಂತ ಹೇಳ್ಬಿಟ್ಟು ಶ್ರಾವಣಿ ಖುಷಿ ಪಟ್ಕೊಂಡು, ಅಂತೂ ನೀನು ಹೇಳ್ತಿಲ್ಲ, ಹ್ಞೂ ಅದಕ್ಕೆ ಹೇಳ್ತೀನಿ, ನಿಜ ಹೇಳ್ತೀನಿ ಇವತ್ತು ಅಣ್ಣನ ಮುಂದೆ ಅಂತ ಹೇಳ್ತಾರೆ. ಈ ಕಡೆ ಅಷ್ಟರಲ್ಲಿ ಇಲ್ಲಿ ಶ್ರಾವಣಿ ಮೇಲೆ ಹೋಗ್ತಾರೆ. ಇಲ್ಲಿ ಮತ್ತೆ ಅದೇ ಬೇಜಾರಾಗ್ತಾರೆ, ಏನಾದರೂ ತೊಂದರೆ ಆಗುತ್ತಾ ಅಂತ ಇಲ್ಲಿ ಸಿಕ್ಕಾಕೊಂಡಿರ್ತಾರೆ. ಇದನ್ನು ಇಲ್ಲಿ ತನ್ವಿ ಎಲ್ಲ ರೆಕಾರ್ಡಿಂಗ್ ತಂದಿರ್ತಾಳೆ, ಅದನ್ನೆಲ್ಲ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗ್ತಾರೆ. ಏನಿದು, ನಾನು ಹೆತ್ತಿರೋ ಮಕ್ಕಳು? ಅಯ್ಯೋಪ್ಪ, ನೀನು ಹೆತ್ತಿರೋದೇ, ಅದು ಅವಳಿ ಜವಳಿ ಮಕ್ಕಳು, ನಿನ್ನ ಮಗಳೇ ನಮಗೆ ವಿಲನ್ ಆಗಿ ಕೂತಿದ್ದಾಳೆ ನೋಡು, ಏನು ಅವಳಿಗೆ ಬುದ್ಧಿನೇ ಇಲ್ವಾ, ಈ ಥರ ಮಾಡಿದಾಳೆ, ನಂಗೆ ನೋಡಿದರೆ ತುಂಬ ಕೋಪ ಬರ್ತಿದೆ ಅಂತ ಸಂಯುಕ್ತ ಮತ್ತು ಕಲ್ಯಾಣ್ ಇಲ್ಲಿ ಹೇಳ್ತಾರೆ. ಹೌದು ಅಕ್ಕ, ನನಗೂ ಕೂಡ ತುಂಬಾ ಆಶ್ಚರ್ಯ ಆಗ್ತಾಯಿದೆ, ಮನ್ವಿ ಈ ಥರ ನಡ್ಕೋತಾಳೆ ಅಂತ ನಂಗೆ ಗೊತ್ತೇ ಇದ್ರಿಕ್ಕಿಲ್ಲ ಅಂತ ಹೇಳ್ತಾರೆ. ಹೌದು, ನಮ್ಮ ಮುಂದೆ ಇಟ್ಕೊಂಡು ನಮಗೆ ಶತ್ರುಗಳು, ಈ ಮದುವೆ ನಡೀತಾ ಹಾಗಿದ್ರೆ ಏನು ಮಾಡೋದು ಇವಾಗ? ಈ ಆದ್ಯ ಹೇಗಾದರೂ ಮಾಡಿ ವಿಕ್ಕಿಗೆ ಅಭಿಗೆ ಸತ್ಯ ಹೇಳಬಾರ್ದು ಅಲ್ವಾ, ಹೇಗೆ ಮಾಡೋದು? ಆದ್ರೆ ಅಭಿ ಬೇರೆ ಆಚೆ ಹೋಗಿದ್ದಾನೆ, ಬರೋ ಅಷ್ಟರಲ್ಲಿ ಏನಾದರೂ ಮಾಡೋಣಲ್ಲ ಅಂತ ಹೇಳ್ತಾರೆ. ಈ ಆದ್ಯ ಸತ್ಯ ಹೇಳೋದನ್ನು ಅಭಿ ಕೇಳಿಸ್ಕೋಬಾರ್ದು, ಆ ಥರ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳ್ತಾರೆ. ಹಾಗಿದ್ರೆ ಅಭಿನ ಮುಗಿಸ್ಬಿಟ್ರೆ ಅಥವಾ ಆದ್ಯನೇ ಮುಗಿಸ್ಬಿಟ್ರೆ ಅಂತ ಕಲ್ಯಾಣ್ ಹೇಳ್ತಿರ್ತಾರೆ. ಇವ್ರ ಮಾತಿಗೆ ಇಲ್ಲಿ ತಲೆ ಕೆಟ್ಟ ಹೋಗ್ತಿರ್ತೀವಿ. ಹೌದು ಅಕ್ಕ, ಮಾವ ಹೇಳ್ತಿರೋದು ಸರಿ, ಅಭಿನ ಮುಗಿಸ್ಬಿಡೋಣ ನಾವು, ಯಾಕಂದರೆ ಇದಕ್ಕೆ ಅದೇ ಒಂದೇ ಸೊಲ್ಯೂಷನು, ಹೇಗಾದರೂ ಮಾಡಿ ಅಭಿನ ಮುಗಿಸೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ಇವತ್ತಿನ ಎಪಿಸೋಡ್ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you.